ನೋಡಿ ಈ ದೇಶಕ್ಕೆ ಗೊತ್ತಿದೆ ಎಂ ಎಸ್ ಎಂತ ಸಂಘಟನೆ ಅಂತ ಹೇಳಿ ನಾನು ಹೇಳದಲ್ಲ ಆ ಪಾಕಿಸ್ತಾನದ ಭಯೋತ್ಪಾದಕರಿದ್ದಾರೆ ಕ್ರೂರಿಗಳಿದಾರಲ್ಲ ಅವ್ರಿಗೂ ಈ ಎಂ ಎಸ್ನವ್ರಿಗೂ ವ್ಯತ್ಯಾಸ ಇಲ್ಲ ಪಾಕಿಸ್ತಾನ ಕ್ರೂರಿಗಳಿಗೂ ಶಿವಸೈನ್ಯ ಕಾರ್ಯಕರ್ತರಿಗೂ ಶಿವಸೈನ್ಯ ಸಂಘಟನೆಗಳಿಗೂ ಏನು ಬೇರೆ ಬೇರೆ ವ್ಯತ್ಯಾಸ ಇಲ್ಲ ಅವ್ರು ಯಾಕೆ ನಡ್ಕೋತಾ ಇದೀರ್ರಿ ಒಬ್ಬ ಕಂಡಕ್ಟ್ರು ಒಬ್ಬ ಡ್ರೈವರ್ಗಳನ್ನ ಕೆಳಗಡೆ ಇಳಿಸಿ ಅವರಿಗೆ ಬಣ್ಣ ಹಾಕಿ ಅವ್ರಿಗೆ ಹಾರ ಹಾಕಿ ಜೈಕಾರ ಮಹಾರಾಷ್ಟ್ರ ಅಂತ ಹೇಳ್ತಿರಲ್ಲ ಇಡೀ ಬೆಳಗಾವಿಲಿರೋ ಪ್ರತಿ ಒಬ್ಬ ಮರಾಠಿಗೂ ನಾವು ಹೇಳ್ತೀವಿ ಈ ನೆಲದಲ್ಲಿ ಕರ್ನಾಟಕಕ್ಕೆ ಜೈ ಅನ್ಸುವ ಕಾಲ ಬೇಗ ಬರುತ್ತೆ ಅದಕ್ಕಾಗಿ ಹೇಳ್ತಾ ಇಂತ ಪುಂಡಾಟಿಕೆ ಬಿಟ್ಬಿಡಿ ಅದು ಬಿಟ್ಟು ನೀವು ಕನ್ನಡ ಹೋರಾಟಗಾರರ ಬಗ್ಗೆ ಮಾತಾಡಕ್ಕೆ ನಿಮ್ಗೆ ಯಾವ ನೈತಿಕತೆ ಇದೆ ಕನ್ನಡಿಗರು ಶಾಂತಿ ಪ್ರಿಯರು ಎಷ್ಟು ಒಳ್ಳೆ ಜನ ಅನ್ನೋದು ಇಡೀ ದೇಶಕ್ ಗೊತ್ತಿದೆ ನಿಮ್ಮಿಂದ ಪಾಠ ಕಲಿಸ್ಕೊಳ್ಳೋದು ಹೇಳಸ್ಕೊಳ್ಳೋದು ಅಗತ್ಯ ಇಲ್ಲ ಅವನು ಯಾವನೋ ಎಂ ಎಸ್ ಅಹ್ ಅನ್ಲಾಯಕ್ ಲೀಡರ್ ಅವನು ಅವರೆಲ್ಲಾ ಬಾಲ ಮುದ್ರಕೊಂಡು ಕೂತಿದ್ದಾರೆ ಯಾವ ಏಳು ಜನ ಶಾಸಕರು ಗೆದ್ದು ಬರ್ತಿದ್ರಲ್ಲ ಈಗ ಒಬ್ಬ ಶಾಸಕ ಇಲ್ಲ ಅವರ ಹಂತಿ ಆಗಿದೆ ಬೆಳಗಾವಿಯಲ್ಲಿ ಎಂ ಎಸ್ ಅವರ ಸಂಪೂರ್ಣವಾದ ಅಂತ್ಯಗಳ ಆಗಿದೆ ಆ ಹೊಟ್ಟೆ ಊರಿಗೆ ಇಂಥ ಪುಂಡಾಟಕಗಳನ್ನ ಪ್ರಾರಂಭ ಮಾಡಿದ್ದಾರೆ ಹಾಗಾಗಿ ಬೆಳಗಾವಿಯೆಲ್ಲ ಇಡೀ ಕರ್ನಾಟಕದಲ್ಲಿ ಎಂ ಎಸ್ ಸರ್ವನಾಶ ಮಾಡೋವರೆಗೂ ಕರ್ನಾಟಕ ರಕ್ಷಣೆ ವೇದಿಕೆ ಬಿಡಲ್ಲ ಎಂ ಎಸ್ ಜೀವಂತಿಟ್ಟಂತ ರಾಜಕಾರಣಿಗಳ ವಿರುದ್ಧ ಹೋರಾಟ ಮಾಡ್ತಾ ಇಲ್ಲ ನಮ್ಮ ಇಂಥ ಎಂ ಜೀವಂತಿಟ್ಟಂತ ರಾಜಕಾರಣಿಗಳ ವಿರುದ್ಧ ಹೋರಾಟ ಮಾಡ್ತಾ ಇಲ್ಲ ಇಂತ ಘಟನೆ ಆದಾಗ ಬರ್ತೀರಿ ಹೋಗ್ತೀರಿ ಆನಂತರ ಯಾರು ವಾಪಸ್ ಬರೋದಿಲ್ಲ ಇಲ್ಲಿರೋ ಕನ್ನಡಪರ ಜನ ಕೇಸ್ ಆಗಿಲ್ಲ ಬಹುಶಃ ನಿಮಗೆ ಅನುಭವದ ಕೊರತೆ ಇದೆ ಇಡೀ ಕರ್ನಾಟಕದಲ್ಲಿ ಎಲ್ಲ ಕನ್ನಡಪರ ಹೋರಾಟಗಾರರ ಕೇಸ್ಗಳು ತೆಗೀರಿ ಅಂತ ಹೇಳಿ ಹೇಳ್ತಾರ್ರೆ ಕರ್ನಾಟಕ ರಕ್ಷಣಾ ವ್ಯತ್ಯೆ ಬೆಳಗಾವಿಗೆ ನಾನು ಅಷ್ಟು ಬಂದಷ್ಟು ಯಾವ ಕರ್ನಾಟಕದ ಮುಖ್ಯಮಂತ್ರಿಗಳು ಬಂದಿಲ್ಲ ಯಾವ ಮಂತ್ರಿಗಳು ಬಂದಿಲ್ಲ ಅಷ್ಟು ಇಡೀ ಕರ್ನಾಟಕದಲ್ಲಿ ಬೆಳಗಾವಿಗೆ ನಾನು ಹೊತ್ತು ಕೊಟ್ಟಷ್ಟು ನಾನು ಬಂದಷ್ಟು ಬೆಳಗಾವಿಯ ಸಮಸ್ಯೆಗಳಿಗೆ ನಾನು ಮಾತಾಡಿದಷ್ಟು ನಾನು ಸರ್ಕಾರದ ಮೇಲೆ ಒತ್ತಡ ಹಾಕಿದಷ್ಟು ಇನ್ಯಾವನ್ನೂ ಮಾತಾಡ್ಲಿಕ್ಕೆ ಆಗಿಲ್ಲ ಈ ರಾಜ್ಯದ ಮುಖ್ಯಮಂತ್ರಿಯೂ ಒಳಗೊಂಡಂತೆ ನಿಮ್ಮ ಭಾಗದ ಮಂತ್ರಿಗಳು ಒಳಗೊಂಡಂತೆ ಉಸಿರು ಬಿಡದೆ ಇದ್ದಾಗ ಮಾತಾಡಿದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ ಮಾತ್ರ ர <laughs> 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 <laughs>